ಸ್ನೇಹಿತರೆ ಹಾಗೂ 8ನೇ ತರಗತಿಯ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ 8ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಸೂಕ್ಷ್ಮಜೀವಿಗಳು ನಮ್ಮ ಮಿತ್ರ ಮತ್ತು ಶತ್ರು ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ 2 ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಈ ಘಟಕವನ್ನು ತಿಳಿಯೋಣ. ಮೊದಲನೇದಾಗಿ ಸೂಕ್ಷ್ಮ ಜೀವಿಗಳಂದ್ರೆ ಏನ ತಿಳಿಯೋಣ. ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು. ಮೊದಲನೇದಾಗಿ ಸೂಕ್ಷ್ಮ ಜೀವಿಗಳಂದ್ರ ನಮ್ಮ ಬರಿಗಣ್ಣಿಗೆ ನೋಡಲಾಗದ ಕೇವಲ ಸೂಕ್ಷ್ಮದರ್ಶಕದ ಮೂಲಕ ನೋಡಬಹುದಾದ ಜೀವಿಗಳನ್ನ ಸೂಕ್ಷ್ಮಾಣು ಜೀವಿಗಳು ಅಂತ ಕರೆಯಲಾಗ್ತದ. ಅಂದ್ರ ನಾವು ಮೈಕ್ರೋಸ್ಕೋಪ್ ಮೂಲಕ ಮಾತ್ರ ನೋಡಬಹುದು, ಆದ್ರೆ ನಮ್ಮ ಬರಿಗಣ್ಣಿಂದ ನೋಡಾಕ ಸಾಧ್ಯ ಇಲ್ಲ. ಇಂತಹ ಸೂಕ್ಷ್ಮಾಣು ಜೀವಿಗಳನ್ನ ಪ್ರಮುಖವಾಗಿ 4 ಗುಂಪುಗಳಾಗಿ ವಿಂಗಡಣೆ ಮಾಡ್ಲಾಗ್ತದ. ಅದರಲ್ಲಿ ಮೊದಲನೇ ಗುಂಪು ಬ್ಯಾಕ್ಟೀರಿಯಾ, ಎರಡನೇ ಗುಂಪು ಶಿಲೀಂಧ್ರ, ಮೂರನೇ ಗುಂಪು ಪ್ರೋಟೋಜೋವಾ, ನಾಲ್ಕನೇ ಗುಂಪು ಶೈವಲ. ಈ ರೀತಿ ಒಟ್ಟಾರೆಯಾಗಿ ಸೂಕ್ಷ್ಮಾಣು ಜೀವಿಗಳನ್ನ 4 ಗುಂಪುಗಳಾಗಿ ವಿಂಗಡಣೆ ಮಾಡ್ಲಾಗ್ತದ. ಈಗ ಫಸ್ಟ್ ಬರ್ತಕ್ಕಂಥದ್ದು ವೈರಸ್ ಬಗ್ಗೆ ತಿಳ್ಕೊರೋಣ. ವೈರಸ್ ಅಂದ್ರೆ ಏನು ನೋಡ್ರಿ. ವೈರಸ್ಗಳು ಸಾಮಾನ್ಯವಾಗಿ ಸೂಕ್ಷ್ಮ ಗಾತ್ರದಲ್ಲಿರ್ತಾವು. ಬ್ಯಾಕ್ಟೀರಿಯಾ, ಸಸ್ಯ ಅಥವಾ ಪ್ರಾಣಿ ಜೀವಕೋಶದೊಳಗೆ ಮಾತ್ರ ಇವೇ ಮಾಡ್ತಾವ ಅಂದ್ರ ಸಂತಾನೋತ್ಪತ್ತಿಯನ್ನ ಮಾಡ್ತಾವು. ಅಂದ್ರ ವೈರಸ್ ನಿಂದ ಬರ್ತಕ್ಕಂತ ಪ್ರಮುಖ ರೋಗಗಳು ಯಾವಂದ್ರ ಶೀತ, ಇನ್ಫ್ಲೂಯೆಂಜಾ, ಕೆಮ್ಮು, ಪೋಲಿಯೋ ರೋಗಗಳು ಇತ್ಯಾದಿ ಇತ್ಯಾದಿ ರೋಗಗಳು ವೈರಸ್ ನಿಂದ ಬರ್ತಕ್ಕಂತ ರೋಗಗಳು. ಇನ್ನ ಸೂಕ್ಷ್ಮಾಣುಜೀವಿಗಳ ಪ್ರಮುಖ ಆವಾಸ ಯಾವ್ದಾಗಿರ್ತದ ಅಂದ್ರ ಅದು ಶೀತ ಪ್ರದೇಶ ಆಗಿರ್ತದ, ಬಿಸಿ ನೀರಿನ ಬುಗ್ಗೆ ಆಗಿರ್ತದ, ಮರುಭೂಮಿ ಆಗಿರ್ತದ, ಜೌಗು ಪ್ರದೇಶ ಆಗಿರ್ತದ, ಸಸ್ಯ ಮತ್ತು ಪ್ರಾಣಿಗಳ ದೇಹದ ಒಳಗೆ ಅವುಗಳ ಮೇಲೆ ಬೆಳೆಯುತ್ತವೆ. ಇನ್ನ ಸೂಕ್ಷ್ಮ ಜೀವಿಗಳ ಪ್ರಮುಖ ಉಪಯೋಗಗಳು ಏನಂದ್ರ, ಮೊದಲನೇ ಉಪಯೋಗ ಬ್ಯಾಕ್ಟೀರಿಯಾಗಳು ಸಾವಯವ ತ್ಯಾಜ್ಯಗಳನ್ನ ವಿಘಟಿಸಿ ಪರಿಸರವನ್ನ ಸ್ವಚ್ಛಗೊಳಿಸುತ್ತವೆ. ಲ್ಯಾಕ್ಟೋಬೆಸಿಲಸ್ ಬ್ಯಾಕ್ಟೀರಿಯಾ ಹಾಲನ್ನ ಮೊಸರನ್ನಾಗಿ ಮಾಡ್ತದ. ಗಿಣ್ಣು, ಉಪ್ಪಿನಕಾಯಿ ಹಾಗೂ ಅಕ್ಕಿ ಹಿಟ್ಟು, ದೋಸೆ ಹಿಟ್ಟು ಹುದುಗುವಿಕೆಗೆ ಇದು ಸಹಾಯಕವಾಗಿದೆ. ಮದ್ಯ, ವೈನ್ ಮತ್ತು ಅಸಿಟಿಕ್ ಆಮ್ಲಗಳ ದೊಡ್ಡ ಪ್ರಮಾಣದ ತಯಾರಿಕೆಯಲ್ಲಿ ಇದನ್ನ ಪ್ರಮುಖವಾಗಿ ಬಳಕೆ ಮಾಡ್ಲಾಗ್ತದ. ಪ್ರತಿಜೈವಿಕ ಔಷಧಿಗಳ ತಯಾರಿಕೆಯಲ್ಲಿ ಬಳಕೆ ಮಾಡ್ಲಾಗ್ತದ. ಲಸಿಕೆಗಳ ಉತ್ಪಾದನೆಯಲ್ಲಿ ಬಳಸ್ತಾರೋ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಇದು ಸಹಾಯಕವಾಗಿದೆ.
ನೆಕ್ಸ್ಟ್ ಬರ್ತಕ್ಕಂಥದ್ದು ಹುದುಗುವಿಕೆ. ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತನೆ ಆಗ್ತಕ್ಕಂಥ ಒಂದು ಕ್ರಿಯೆಯನ್ನ ನಾವು ಹುದುಗುವಿಕೆ ಅಂತ ಕರೆಯಲಾಗ್ತದ. ಇದನ್ನ 1857ರಲ್ಲಿ ಲೂಯಿ ಪಾಶ್ಚರ್ ಅವರು ಕಂಡುಹಿಡ್ತಾರೋ, ಅನ್ವೇಷಣೆ ಮಾಡ್ತಾರು. ಪ್ರತಿಜೈವಿಕಗಳಂದ್ರೆ ಏನು? ಪ್ರತಿಜೈವಿಕ ಅಂದ್ರೆ ರೋಗಕಾರಕ ಸೂಕ್ಷ್ಮ ಜೀವಿಗಳನ್ನ ಕೊಲ್ಲುವ ಅಥವಾ ಅವುಗಳ ಬೆಳವಣಿಗೆಯನ್ನ ನಿಯಂತ್ರಿಸುವ ನಿರ್ದಿಷ್ಟ ಸೂಕ್ಷ್ಮಾಣುಜೀವಿಗಳನ್ನ ಬಳಸಿ ತಯಾರಿಸುವ ಔಷಧಿಗಳನ್ನ ಪ್ರತಿಜೈವಿಕಗಳು ಅಂತ ಕರೆಯಲಾಗ್ತದ. ಪ್ರತಿಜೈವಿಕಗಳನ್ನ ಬ್ಯಾಕ್ಟೀರಿಯಾ ಹಾಗೂ ಶಿಲೀಂಧ್ರಗಳಿಂದ ತಯಾರಿಸಲಾಗ್ತದ. ಉದಾಹರಣೆಗೆ ಪೆನ್ಸಿಲಿನ್, ಸ್ಟೆಪ್ಟೊಮೈಸಿನ್, ಟೆಟ್ರಾಸೈಕ್ಲಿನ್, ಎರಿಥೋಮೈಸಿನ್. ಇನ್ನು ಲಸಿಕೆ ಅಂದ್ರೆ ಏನು ನೋಡಿ, ಸತ್ತ ಅಥವಾ ದುರ್ಬಲ ಸೂಕ್ಷ್ಮ ಜೀವಿಗಳನ್ನ ಆರೋಗ್ಯಕರ ದೇಹಕ್ಕೆ ಸೇರಿಸಿದಾಗ ಸೂಕ್ತ ಪ್ರತಿಕಾಯಗಳನ್ನು ಉತ್ಪಾದಿಸಿ ರೋಗಗಳಿಗೆ ಕಾರಣವಾದ ಜೀವಿಗಳಿಂದ ರಕ್ಷಿಸುವ ಔಷಧಿಗಳೇ ಲಸಿಕೆಗಳು. ಉದಾಹರಣೆಗೆ ಕಾಲ್ರಾ, ಕ್ಷಯ, ಸಿಡುಬು, ಪೋಲಿಯೋ ಮತ್ತು ಹೆಪಟೈಟಿಸ್ ಮುಂತಾದ ರೋಗಗಳಿಗೆ ಮತ್ತು ಲಸಿಕೆಗಳನ್ನ ಬಳಕೆ ಮಾಡಲಾಗ್ತದ. ಇನ್ನು ನಮ್ಮ ಶಾಲೆಯನ್ನ ಮತ್ತು ನಮ್ಮ ಮನೆಯ ಸುತ್ತಮುತ್ತ ಇರ್ತಕ್ಕಂಥ ವಸ್ತುಗಳು ಅವುಗಳು ವರ್ಗೀಕರಣ ಮಾಡ್ಬೋದು. ನೋಡಿ, ಕೆಲವೊಂದು ವಸ್ತುಗಳು ಗೊಬ್ಬರವಾಗಿ ಪರಿವರ್ತನೆ ಆಗ್ತವೆ. ಗೊಬ್ಬರವಾಗಿ ಪರಿವರ್ತಿಸಿ ಆಗ್ತಕ್ಕಂಥ ವಸ್ತುಗಳು ಗೊಬ್ಬರವಾಗಿ ಪರಿವರ್ತನೆ ಆಗದೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ, ಅಂದ್ರೆ ಜೈವಿಕ ವಿಘಟನೆಗೆ ಒಳಗಾಗ್ತಕ್ಕಂಥ ವಸ್ತುಗಳು, ಜೈವಿಕ ವಿಘಟನೆಗೆ ಒಳಗಾಗದೇ ಇರ್ತಕ್ಕಂಥ ವಸ್ತುಗಳು ನೋಡ್ಬೋದು ನಾವು. ತರಕಾರಿ ಉಳಿಕೆ ಇರ್ಬೋದು, ಸಸ್ಯ ಉಳಿಕೆ, ಪ್ರಾಣಿ ತ್ಯಾಜ್ಯ, ಕಾಗದ ಇವೆಲ್ಲ ಗೊಬ್ಬರವಾಗ್ತಾವು. ಇನ್ನು ಪಾಲಿಥಿನ್ ಚೀಲ, ಗಾಜಿನ ಬಾಟಲು, ಮುರಿದ ಆಟಿಕೆಗಳು, ಪೆನ್ನು ಇವೆಲ್ಲ ಗೊಬ್ಬರ ಅಲ್ಲ, ಕೊಳಿದಿಲ್ಲ. ಇನ್ನು ರೋಗಕಾರಕ ಜೀವಿಗಳು ಸಸ್ಯ ಮತ್ತು ಪ್ರಾಣಿಗಳಿಗೆ ಹಾನಿಕಾರಕ ರೋಗವನ್ನು ಉಂಟು ಮಾಡುವ ಸೂಕ್ಷ್ಮ ಜೀವಿಗಳನ್ನ ರೋಗಕಾರಕ ಜೀವಿಗಳು ಅಂತ ಕರೆಯಲಾಗ್ತದೆ. ಸಂಪರ್ಕದಿಂದ ಹರಡುವ ರೋಗಗಳು ಗಾಳಿ, ನೀರು, ಆಹಾರ ಸಂಪರ್ಕದಿಂದ ಆರೋಗ್ಯವಂತ ವ್ಯಕ್ತಿಗೆ ಸೂಕ್ಷ್ಮ ಜೀವಿಗಳು ವರ್ಗಾವಣೆ ಆದ್ರೆ ಅಂತಹ ಕಾಯಿಲೆಗಳಿಗೆ ಸಂಪರ್ಕದಿಂದ ಹರಡುವ ರೋಗಗಳು ಅಂತ ಕರೆಯಲಾಗ್ತದ. ಉದಾಹರಣೆಗೆ ಕಾಲ್ರಾ, ಸಾಮಾನ್ಯ ಶೀತ, ಶೀತಾಳ ಸಿಡುಬು, ಕ್ಷಯ ರೋಗ. ರೋಗವನ್ನು ಉಂಟು ಮಾಡ್ತಕ್ಕಂಥ ಜೀವಿ ಮತ್ತು ರೋಗದ ಹೆಸರುಗಳನ್ನು ನೋಡೋಣ. ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ರೋಗಗಳು ಕ್ಷಯರೋಗ, ಕಾಲ್ರಾ, ವಿಷಮ ಶೀತ ಜ್ವರ. ವೈರಸ್ನಿಂದ ಬರ್ತಕ್ಕಂಥ ರೋಗಗಳು ದಡಾರ್, ಸೀತಾಳ ಸಿಡುಬು, ಪೋಲಿಯೋ, ಹೆಪಟೈಟಿಸ್. ಪ್ರೋಟೋಜೋವಾದಿಂದ ಬರ್ತಕ್ಕಂಥ ರೋಗಗಳು ಬೇದಿ, ಮಲೇರಿಯಾ.
ಸೂಕ್ಷ್ಮ ಜೀವಿಗಳಿಂದ ಉಂಟಾಗ್ತಕ್ಕಂಥ ಸಾಮಾನ್ಯ ರೋಗಗಳು ಕ್ಷಯ, ದಡಾರ್, ಚೇತಾಳ ಸಿಡುಬು, ಪೋಲಿಯೋ ರೋಗ ಇವು ಗಾಳಿಯ ಮೂಲಕ ಹರಡ್ತಾವು. ಕಾಲರಾ, ವಿಷಮ ಶೀತ ಜ್ವರ, ಹೆಪಟೈಟಿಸ್ ನೀರಿನ ಮೂಲಕ ಹರಡ್ತಾವು. ಮಲೇರಿಯಾ, ಡೆಂಗ್ಯೂ ಜ್ವರ ಕೀಟಗಳ ಮೂಲಕ ಹರಡ್ತಾವು. ಶೀತಾಳ ಸಿಡುಬು ಸಾಮಾನ್ಯ ಶೀತ ನೇರ ಸಂಪರ್ಕದ ಮೂಲಕ ಹರಡ್ತಾವು. ಸೂಕ್ಷ್ಮ ಜೀವಿಗಳಿಂದ ಉಂಟಾಗ್ತಕ್ಕಂಥ ಸಸ್ಯದ ರೋಗಗಳು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಸಸ್ಯಕ್ಕೆ ಬರ್ತಕ್ಕಂಥ ರೋಗ, ಅದು ಗಾಳಿಯ ಮೂಲಕ ಹರಡ್ತಕ್ಕಂಥ ರೋಗ ಸಿಟ್ರಸ್ ಕ್ಯಾಂಕರ್. ಇನ್ನು ಶಿಲೀಂಧ್ರಗಳಿಂದ ಗಾಳಿ ಅಥವಾ ಬೀಜಗಳ ಮೂಲಕ ಹರಡ್ತಕ್ಕಂಥ ರೋಗ ಗೋಧಿಗೆ ತುಕ್ಕು ರೋಗ. ವೈರಸ್ನಿಂದ ಅಂದ್ರೆ ಕೀಟಗಳಿಂದ ಹರಡ್ತಕ್ಕಂಥ ರೋಗ ಬೆಂಡೆ ಗಿಡದ ಹಳದಿ ನಾಳದ ಮೊಸಾಯಿಕ್ ರೋಗ, ಮೊಸಾಯಿಕ್ ರೋಗ. ರೋಗಗಳು ಹಾಗೂ ನಿಯಂತ್ರಣ ಕ್ರಮಗಳು. ಕ್ಷಯರೋಗ ಇದನ್ನು ನಿಯಂತ್ರಣ ಮಾಡ್ತಕ್ಕಂಥ ಕ್ರಮ ರೋಗಿಯನ್ನ ಪ್ರತ್ಯೇಕವಾಗಿರಿಸುವುದು, ಸೂಕ್ತ ವಯಸ್ಸಿಗೆ ಲಸಿಕೆ ಹಾಕುವುದು. ಇನ್ನು ಮಲೇರಿಯಾ ಸೊಳ್ಳೆ ಪರದೆ ಬಳಸುವುದು, ಸುತ್ತಮುತ್ತ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ಕ್ರಮ ವಹಿಸುವುದು. ಆಹಾರವನ್ನ ಏಕೆ ಸಂರಕ್ಷಿಸಬೇಕು? ಏಕಂದ್ರೆ ಸೂಕ್ಷ್ಮ ಜೀವಿಗಳಿಂದ ಆಹಾರ ಹಾಳಾಗುವುದನ್ನು ತಡೆಗಟ್ಟಲು, ಆಹಾರದ ರುಚಿ, ವಾಸನೆ ಮತ್ತು ಬಣ್ಣ ಬದಲಾಗುವುದನ್ನು ನಿಯಂತ್ರಿಸಲು, ಮೂರನೇದು ಸೂಕ್ಷ್ಮ ಜೀವಿಗಳಿಂದ ಆಹಾರವು ವಿಷಮಯವಾಗುವುದನ್ನು ತಡೆಯಲು, ನಾಲ್ಕನೇದು ಆಹಾರ ಪದಾರ್ಥಗಳನ್ನ ದೀರ್ಘಕಾಲದವರೆಗೆ ಸಂರಕ್ಷಣೆ ಮಾಡಕ ನಾವು ಆಹಾರವನ್ನ ಸಂರಕ್ಷಿಸಬೇಕಾಗ್ತದ. ಹಾಗಾದ್ರೆ ಆಹಾರ ಸಂರಕ್ಷಣೆ ಮಾಡ್ಬೇಕಾದ್ರೆ ಆಹಾರ ಸಂರಕ್ಷಕಗಳನ್ನ ಬಳಕೆ ಮಾಡ್ತಾರೆ. ಹಾಗಾದ್ರೆ ಆಹಾರ ಸಂರಕ್ಷಕ ಅಂದ್ರೆ ಏನು? ಆಹಾರ ಪದಾರ್ಥಗಳ ಸಂರಕ್ಷಣೆಯಲ್ಲಿ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನ ತಡೆಯಲು ಬಳಸುವ ರಾಸಾಯನಿಕಗಳಿಗೆ ಸಂರಕ್ಷಕಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಉಪ್ಪು ಮತ್ತು ಖಾದ್ಯ ತೈಲಗಳು, ಸೋಡಿಯಂ ಬೆಂಜೋಯೇಟ್ ಮತ್ತು ಮೆಟಾಬೈಸಿಲೈಟ್ಗಳು. ಆಹಾರ ಸಂರಕ್ಷಣೆ ಮಾಡ್ತಕ್ಕಂಥ ಪ್ರಮುಖ ವಿಧಾನಗಳನ್ನು ನೋಡೋಣ. ಮೊದಲನೇದು ಅಡಿಗೆ ಉಪ್ಪಿನಿಂದ ರಕ್ಷಣೆ ಮಾಡ್ತಕ್ಕಂಥದ್ದು. ಹಂಗಾರೆ ಅಡಿಗೆ ಉಪ್ಪಿನಿಂದ ಏನೇ ರಕ್ಷಣೆ ಮಾಡ್ತಾರ ಅಂದ್ರ ಮಾಂಸ ಮತ್ತು ಮೀನನ್ನ ಶುಷ್ಕ ಉಪ್ಪಿನಿಂದ ಸಂಸ್ಕರಿಸಲಾಗ್ತದ. ನೆಲ್ಲಿಕಾಯಿ, ಮಾವಿನಕಾಯಿ, ಹುಣಸೆ ಹಣ್ಣು ಸಂರಕ್ಷಣೆ ಮಾಡಕ ಅಡಿಗೆ ಉಪ್ಪನ್ನ ಬಳಕೆ ಮಾಡ್ತಾರೆ. ಇನ್ನು ಸಕ್ಕರೆಯಿಂದ ರಕ್ಷಣೆ ಮಾಡ್ತಕ್ಕಂಥ ಅಂದ್ರ ಜಾಮ್, ಜಲ್ಲಿ, ಹಣ್ಣಿನ ರಸಗಳನ್ನ ಸಕ್ಕರೆಯಿಂದ ರಕ್ಷಣೆ ಮಾಡ್ತಾರ. ಇನ್ನು ಎಣ್ಣೆ ಮತ್ತು ವಿನೇಗರಿಂದ ರಕ್ಷಣೆ ಮಾಡ್ತಕ್ಕಂಥದ್ದು ಉಪ್ಪಿನಕಾಯಿ, ತರಕಾರಿ, ಹಣ್ಣು, ಮೀನುಗಳು ಮತ್ತು ಮಾಂಸ. ಇನ್ನು ಶಾಖ ಮತ್ತು ತಂಪಿನಿಂದ ರಕ್ಷಣೆ ಮಾಡ್ತಕ್ಕಂಥದ್ದು ಹಾಲು.
ಅಂದ್ರೆ ಹಾಲನ್ನು ರಕ್ಷಣೆ ಮಾಡ್ಬೇಕಾದ್ರೆ ಆ ಕ್ರಿಯೆ ಹೆಸರು ಪಾಶ್ಚರೀಕರಣ ಅಂತ ಕರೀತಾರೆ. ಇದನ್ನು ಲೂಯಿ ಪಾಶ್ಚರ್ ಅವರು ಕಂಡುಹಿಡಿತಾರು. ಇದನ್ನು ಕಂಡುಹಿಡಿದಾರ ಲೂಯಿ ಪಾಶ್ಚರ್ ಅವರು. ಅಂದ್ರೆ ಹಾಲನ್ನ ಸುಮಾರು 70 ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ 15ರಿಂದ 30 ನಿಮಿಷ ಕಾಲ ಕಾಯಿಸಿ ತಕ್ಷಣ ತಂಪುಗೊಳಿಸಿ ಶೇಖರಿಸುವ ವಿಧಾನವನ್ನ ಪಾಶ್ಚರೀಕರಣ ಅಂತ ಕರೆಯಲಾಗ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ನೈಟ್ರೋಜನ್ ಸ್ಥಿರೀಕರಣ. ವಾತಾವರಣದಲ್ಲಿರುವ ನೈಟ್ರೋಜನ್ ಬ್ಯಾಕ್ಟೀರಿಯಾ ಮತ್ತು ಮಿಂಚುವಿಕೆ ಕ್ರಿಯೆಯ ಮೂಲಕ ಮಣ್ಣಿಗೆ ವರ್ಗಾವಣೆಯಾಗುವ ಕ್ರಿಯೆಯಾಗಿದೆ. ಲೆಗ್ಯೂಮ್ ಜಾತಿಗೆ ಸೇರಿರ್ತಕ್ಕಂಥ ಸಸ್ಯಗಳಲ್ಲಿ ರೈಜೋಮ್ ಬ್ಯಾಕ್ಟೀರಿಯಾ ನೈಟ್ರೋಜನ್ ಸ್ಥಿರೀಕರಣ ಕ್ರಿಯೆಗೆ ಸಹಾಯಕವಾಗಿದೆ. ಒಂದು ನೈಟ್ರೋಜನ್ ಚಕ್ರ ಯಾವ ರೀತಿ ಇರ್ತದೆ ಅನ್ನೋ ನೈಟ್ರೋಜನ್ ಚಕ್ರ ಈ ರೀತಿಯಾಗಿರ್ತದೆ. ಮಣ್ಣಿನಲ್ಲಿ ಇರ್ತಕ್ಕಂಥ ನೈಟ್ರೋಜನ್ ಸಂಯುಕ್ತಗಳು ಅವುಗಳನ್ನ ಏನ್ ಮಾಡ್ತದೆ, ಬ್ಯಾಕ್ಟೀರಿಯಾ ನೈಟ್ರೋಜನ್ ಸಂಯುಕ್ತಗಳನ್ನ ನೈಟ್ರೋಜನ್ ಅನಿಲವಾಗಿ ಪರಿವರ್ತನೆ ಆಗ್ತದೆ, ನಂತರ ವಾತಾವರಣಕ್ಕೆ ಹಿಂದಿರುಗ್ತದೆ. ಇನ್ನ ಮಣ್ಣಿನಲ್ಲಿರ್ತಕ್ಕಂಥ ನೈಟ್ರೋಜನ್ ಸಂಯುಕ್ತಗಳನ್ನ ಸಸ್ಯಗಳು ಹೀರ್ತಾವು. ಸಸ್ಯಗಳಿಂದ ಪ್ರಾಣಿಗಳಿಗೆ ವರ್ಗಾವಣೆ ಆಗೈತಿ. ಪ್ರಾಣಿಗಳು ಮತ್ತೆ ತ್ಯಾಜ್ಯವನ್ನು ವಿಸರ್ಜನೆ ಮಾಡೋದ್ರ ಮೂಲಕ ಸತ್ತ ನಂತರ, ಜೀವಿ ಸತ್ತ ನಂತರ ಮತ್ತೆ ಮಣ್ಣಿಗೆ ವರ್ಗಾವಣೆ ಆಗ್ತದೆ. ಇನ್ನ ಬ್ಯಾಕ್ಟೀರಿಯಾ ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತನೆ ಮಾಡ್ತಾವು. ನಂತರ ನೈಟ್ರೋಜನ್ ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾಗಳಿಂದ ವಾತಾವರಣಕ್ಕೆ ನೈಟ್ರೋಜನ್ ಸ್ಥಿರೀಕರಣ ಆಗ್ತದೆ, ಮತ್ತು ಮಣ್ಣಿಗೆ ಹಿಂದಿರುಗ್ತಕ್ಕಂಥದ್ದು. ಈ ರೀತಿ ನೈಟ್ರೋಜನ್ ಚಕ್ರ ಬರ್ತಕ್ಕಂಥದ್ದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.